ಇನ್‌ಸ್ಟಾಗ್ರಾಮ್‌ನಲ್ಲಿ ರೀಲ್ಗಳನ್ನು ಲಾಕ್ ಮಾಡೋಕ್ಕಾಗತ್ತಾ? ಏನಿದು ಹೊಸ ಲಾಕ್ಡ್ ರೀಲ್ಸ್ ಕಾನ್ಸೆಪ್ಟ್? ಈ ವಿಡಿಯೋಗಳನ್ನ ಅನ್ಲಾಕ್ ಮಾಡೋದು ಹೇಗೆ? ಇಂತಹ ಲಾಕ್ಡ್ ವಿಡಿಯೋಗಳಿಂದ ಯಾರಿಗೆ ಏನು ಲಾಭ? Instagram ಲಾಕ್ಡ್ ರೀಲ್ಸ್ ಅನ್ನೋ ಹೊಸ ಫೀಚರ್ ಒಂದನ್ನ ಸದ್ದಿಲ್ಲದೆ ಪರೀಕ್ಷಿಸ್ತಾ ಇದೆ. ಕ್ರಿಯೇಟರ್ಗಳು ಮತ್ತು ಬ್ರ್ಯಾಂಡ್ಗಳು ಸೀಕ್ರೆಟ್ ಕೋಡ್ ಬಳಸಿ ಮಾತ್ರ ಪ್ರವೇಶಿಸಬಹುದಾದ ವಿಶೇಷ ವಿಡಿಯೋಗಳನ್ನು ಹಂಚಿಕೊಳ್ಳಲು ಇದು ಅನುವು ಮಾಡಿಕೊಡುತ್ತೆ. ಏನಿದು, ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಯಾರಾದರೂ ಲಾಕ್ ಮಾಡಿದ ರೀಲ್ ಅನ್ನ ಹಂಚಿಕೊಂಡಾಗ ಅದು ಮಸುಕಾಗಿ ಕಾಣುತ್ತೆ. ಅಲ್ಲಿ "Unlock this reel from design" ಎಂಬ ಸಂದೇಶವನ್ನ ನೀವು ಕ್ಲೂ ಜೊತೆಗೆ ನೋಡ್ತೀರಾ. ಜೊತೆಗೆ ರಹಸ್ಯ ಕೋಡನ್ನ ಟೈಪ್ ಮಾಡುವ ಕೀ ಐಕಾನ್ ಮತ್ತು ಬಾಕ್ಸ್ ಇರಲಿದೆ. ಸರಿಯಾದ ಕೋಡ್ ಹಾಕಿದ್ರೆ ತಕ್ಷಣ ವಿಡಿಯೋ ಓಪನ್ ಆಗಿಬಿಡುತ್ತೆ. ಒಂದು ವೇಳೆ ನೀವು ಅದನ್ನ ತಪ್ಪಾಗಿ ಗ್ರಹಿಸಿದ್ರೆ ಪುನಃ ಊಹೆಗಳನ್ನ ಮುಂದುವರಿಸಿ ನಿಮ್ಮ ಅದೃಷ್ಟವನ್ನ ಪ್ರಯತ್ನಿಸಬೇಕಾಗತ್ತೆ. ಮತ್ತು ಇಲ್ಲೊಂದು ಕೂಲ್ ಪಾರ್ಟ್ ಕೂಡ ಇದೆ. ಅದೇನಂದ್ರೆ, ಕ್ರಿಯೇಟರ್ಗಳು ಶೀರ್ಷಿಕೆಯಲ್ಲಿ ಪಾಸ್ವರ್ಡ್ನ ಸುಳಿವು ನೀಡಬಹುದು ಅಥವಾ ಪೋಸ್ಟ್ನಲ್ಲಿ ಎಲ್ಲಾದರೂ ಮರೆ ಮಾಡಿಯೂ ಇಡಬಹುದು. ಒಮ್ಮೆ ಅನ್ಲಾಕ್ ಮಾಡಿದ ನಂತರ ಆ ವಿಡಿಯೋವನ್ನ ಪುನಃ ನೋಡ್ಬೇಕಂದ್ರೆ ನೀವು ಮತ್ತೆ ಕೋಡನ್ನ ನಮೂದಿಸಬೇಕಾಗಿಲ್ಲ ಮತ್ತು ಕಾಮೆಂಟ್ಗಳು ಸಹ ಗೋಚರಿಸ್ತವೆ. ಇದರಿಂದ ಏನು ಲಾಭ? ಕ್ರಿಯೇಟರ್ಗಳು ಮತ್ತು ಬ್ರ್ಯಾಂಡ್ಗಳಿಗೆ ಇದು ಹೈಪ್ ಅನ್ನ ನಿರ್ಮಿಸಲು, ಪ್ರಕಟಣೆಗಳನ್ನ ಮಾಡಲು ಅಥವಾ ವಿಶೇಷ ವಿಷಯವನ್ನ ತಿಳಿಸಲು ಒಂದು ಮೋಜಿನ ಮಾರ್ಗವಾಗಬಹುದು. ಆದರೆ ನಮ್ಮಂತಹ ಉಳಿದ ಕ್ಯಾಶುವಲ್ ಸ್ಕ್ರೋಲರ್ಗಳಿಗೆ, ಅಂತಹವರಿಗೆ ನಿರಂತರ ರೀಲ್ ವೀಕ್ಷಣೆಯ ಹಾದಿಯಲ್ಲಿ ಇದು ಒಂದು ಸಣ್ಣ ಸ್ಪೀಡ್ ಬ್ರೇಕ್ನಂತೆ ಭಾಸವಾಗಬಹುದು. ಒಟ್ನಲ್ಲಿ ಇನ್ಸ್ಟಾಗ್ರಾಮ್ನ ಲಾಕ್ಡ್ ರೀಲ್ಸ್ ಮುಂದೆ ದೊಡ್ಡ ಹಿಟ್ ಆದ್ರೂ ಆಗಬಹುದು ಅಥವಾ ಸದ್ದಿಲ್ಲದೆ ಕಣ್ಮರೆಯಾಗುವ ಇತರ ಫೀಚರ್ಗಳ ಸಾಲಿಗೂ ಕೂಡ ಸೇರಿಬಿಡಬಹುದು. ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ. Let's wait and watch.